ಹರೇ ಶ್ರೀನಿವಾಸ. ನಿಮ್ಗೆಲ್ಲರಿಗೂ ಒಂದು ಸಂತೋಷದ ಸುದ್ದಿನ ತಗೊಂಡು ಬಂದಿದ್ದೀನಿ. ಏನು ಅಂತ ಇವಾಗ ಒಂದು ಮೆಸೇಜ್ ಇದೆ, ಅದನ್ನು ಓದ್ತೀನಿ. ಎಲ್ಲರೂ ಅದನ್ನ ಕೇಳಿ ನನಗೆ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಇವಾಗ ಶುರು ಮಾಡ್ತೀನಿ. ಪೂರ್ಣಪ್ರಜ್ಞ ವಿದ್ಯಾಪೀಠ, ಮೈತ್ರೇಯಿ ಮಹಿಳಾ ಹರಿದಾಸ ಟ್ರಸ್ಟ್ ಮತ್ತು ಹೆಳವನಕಟ್ಟೆ ರಂಗನಾಥನ ಭಕ್ತವೃಂದ ಇವುಗಳ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಗುತ್ತಿರುವ ಕಾರ್ಯಕ್ರಮ ಭಾರತೀಯ ಮಹಿಳಾ ದಿನಾಚರಣೆ, ನರಕ ಚತುರ್ದಶಿ, ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ. ಆತ್ಮೀಯರೇ, ಶ್ರೀಕೃಷ್ಣನು ನರಕಾಸುರನಿಂದ ಅಬಲೆಯರನ್ನು ಬಿಡಿಸಿ ಬಾಳು ನೀಡಿದ ನರಕ ಚತುರ್ದಶಿ ದಿನದಂದು ಮಹಿಳಾ ದಿನವಾಗಿ ಭಾರತೀಯರು ಆಚರಿಸಬೇಕೆಂದು ಯತಿಕುಲ ಚಕ್ರವರ್ತಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಅಪೇಕ್ಷೆಯಾಗಿದ್ದಿದ್ದು, ಅದರಂತೆ ಪ್ರಸ್ತುತ ಪೇಜಾವರ ಮಠಾಧೀಶರಾದ ಪರಮ ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ ಮಾರ್ಗದರ್ಶನದಲ್ಲಿ ಮತ್ತು ದಿವ್ಯ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಆರಂಭಿಸಲಾಗುತ್ತಿದೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಗಿ ವಿನಂತಿಸುತ್ತೇವೆ. ದಿವ್ಯ ಉಪಸ್ಥಿತಿ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು, ಪೀಠಾಧಿಪತಿಗಳು, ಶ್ರೀ ಪೇಜಾವರ ಅಧೋಕ್ಷಜ ಮಠ. ಮುಖ್ಯ ಅತಿಥಿಗಳು ಡಾಕ್ಟರ್ ಗುರುಮೂರ್ತಿ ಆಚಾರ್ಯ. ವಿಶೇಷ ಉಪನ್ಯಾಸ ಶ್ರೀಮತಿ ಡಾಕ್ಟರ್ ವಿದ್ಯಾ ಕಸ್ಬೆ. ಸಾಧಕ ಮಹಿಳೆಗೆ ಸನ್ಮಾನ. ಸನ್ಮಾನಗೊಳ್ಳುವವರು ಶ್ರೀ ಕೃಷ್ಣನ ಆಶೀರ್ವಾದ ಮತ್ತು ನಿಮ್ಮೆಲ್ಲರ ಆಶೀರ್ವಾದ ಯಾರು ಅಂದ್ರೆ ಶ್ರೀಮತಿ Ramadevi Rajalakshmi ಮೋಹನಾಚಾರ್. ಸಮಯ ಐದು ಗಂಟೆಗೆ, ಸ್ಥಳ ಪೂರ್ಣಪ್ರಜ್ಞಾ ವಿದ್ಯಾಪೀಠ ಕೃಷ್ಣಾಂಗಣ. ಸಮಸ್ತರಿಗೂ ಸ್ವಾಗತ. ಇವಾಗ ಎಲ್ಲರೂ ಕೇಳಿಸ್ಕೊಂಡ್ರಲ್ಲ, ನಿಮ್ಮ ಎಲ್ಲರಿಗೂ ನಾನು ಭಕ್ತಿಪೂರ್ವಕ ನಮಸ್ಕಾರ ಮಾಡಿ ಹೇಳ್ತೇನೆ. ನರಕ ಚತುರ್ದಶಿ ದಿವಸ ಇಪ್ಪತ್ತನೇ ತಾರೀಕು ಸೋಮವಾರ ಸಾಯಂಕಾಲ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಭಗವಂತನ ದಯದಿಂದ, ಕೃಷ್ಣನ ಕಾರುಣ್ಯದಿಂದ, ಸ್ವಾಮಿಗಳ ಆಶೀರ್ವಾದದಿಂದ ನನಗೆ ಒಂದು ಸನ್ಮಾನ ಕಾರ್ಯಕ್ರಮ ಭಗವಂತ ಇಡ್ಸಿದಾನೆ. ನೀವೆಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಜೊತೆಗೆ ನನಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಪ್ರಯತ್ನ ಪಡ್ತೀನಿ ಲೈವ್ ಕಾರ್ಯಕ್ರಮ ಕೊಡೋದಿಕ್ಕೆ. ಆಗ್ಲಿಲ್ಲ ಅಂದ್ರೆ ನೀವೆಲ್ಲ ಬಂದು ಆಶೀರ್ವಾದ ಮಾಡಬೇಕು. ಹರೇ ಶ್ರೀನಿವಾಸ.
ನೀವು ಕೂಡ ಕೈ ಹಿಡೀರಿ. ಹರೇ ಶ್ರೀನಿವಾಸ. ಇವತ್ತು ನಾನು ಗೋವತ್ಸ ದ್ವಾದಶಿ ದಿನ ಈ ದಂಪತಿಗಳಿಗೆ ಮರಜತೆ ಕೊಡಬೇಕು ಅನ್ಕೊಂಡಿದ್ದೀನಿ. ಯಾರು ಅಂತ ಅನ್ಕೊಂಡಿದ್ದೀರಾ? ಡಾಕ್ಟರ್ ಶಾಂತಾ ರಘೋತ್ತಮಾಚಾರ್ಯ ಅವರು. ಮೊದಲಿಗೆ ಭಕ್ತಿಪೂರ್ವಕ ಈ ದಂಪತಿಗಳಿಗೆ ನಮಸ್ಕಾರ ಮಾಡಿ ಇವ್ರ ಆಶೀರ್ವಾದ ತಗೊಳ್ಳಿ. ಆಮೇಲೆ ನೀವು ಇವರು ಅಮ್ಮ ಅವರು ಏನು ಹೇಳ್ತಾರೆ ಅಂತ ನೀವು ಕೇಳಿಸ್ಕೊಂಡು ನೀವು ಕೂಡ ಕೈ ಜೋಡಿಸಿ ನೀವು ನಾವು ಎಲ್ಲರೂ ಸೇರಿ ಇವ್ರಿಗೆ ಮರಜತೆ ಕೊಡೋಣ, ಸರಿನಾ? ಹಾ ಹೇಳಿ.
ಹರೇ ಶ್ರೀನಿವಾಸ. ಪರ್ವಕಾಲ, ಚಾತುರ್ಮಾಸ, ದ್ವಾದಶಿ, ಅದು ಮತ್ತು ಗೋವತ್ಸ ದ್ವಾದಶಿ ಅವರು ಮರದ ಬಾಗಣದ ವಿಶೇಷತೆ ಹೇಳಿದರು. ಅವರ ಎಲ್ಲ ವಿಡಿಯೋಗಳನ್ನು ನೀವು ನೋಡಿರ್ತೀರ. ಶಾಸ್ತ್ರ ಸಮ್ಮತ ಸಂಪ್ರದಾಯ ಸಂಸ್ಕೃತಿಗೋಸ್ಕರ ಅವರಕ್ಕೆ ಹೇಳುವ ಪ್ರತಿಯೊಂದೂ ಹೆಜ್ಜೆ ಅಂದರೆ ಮಾಡಬೇಕು ಮಾಡಬಾರ್ದು, ವಿಧಿ ನಿಷೇಧಗಳಾಗಿರ್ಬೋದು, ತೀರ್ಥಯಾತ್ರೆದಾಗಿರ್ಬೋದು, ಎಲ್ಲ ಇದರಲ್ಲೂ ಅವರು ಸಾಕಷ್ಟು ವಿಷಯಗಳನ್ನು ತಿಳಿಸಿದ್ದಾರೆ. ಅದರ ಅಗತ್ಯ ನಮಗೆ ಜಾಸ್ತಿ ಇದೆ. ಆ ನಿಟ್ಟಿನಲ್ಲಿ ಕೇಳುವುದಷ್ಟೇ ಅಲ್ಲ, ಕೇಳಿ ಮತ್ತೊಬ್ಬರಿಗೆ ಹೇಳಬೇಕು. ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಇದರ ಬಗ್ಗೆ ನಾವಿನ್ನು ಚ ನರಕ ಚತುರ್ದಶಿ ದಿವಸ ಒಂದು ಕಾರ್ಯಕ್ರಮ ಮಾಡೋರಿದ್ದೀವಿ ಪೇಜಾವರ ಶ್ರೀಗಳವರ ನೇತೃತ್ವದಲ್ಲಿ. ಏನು ಅಂದರೆ ಹೆಣ್ಮಕ್ಳು, ಮಕ್ಕಳು, ಯುವಕರು, ಯುವತಿಯರು ಮತ್ತು ವೃದ್ಧರು, ಈ ಮೂರು ಅವಸ್ಥೆಯಲ್ಲಿ ಬಾಲ್ಯ, ಯೌವನ, ಮಕ್ಕಳು, ಈ ಮೂರು ಅವಸ್ಥೆಯಲ್ಲಿ ನಮ್ಮ ನಮ್ಮ ಸ್ಥಾನಮಾನಗಳು, ನಮ್ಮ ನಮ್ಮ ಕರ್ತವ್ಯಗಳು, ನಮ್ಮ ಇದು ಏನಂದರೆ ಮುಖ್ಯವಾಗಿ ತಂದೆ ತಾಯಿ ಸಾಕೋದು ವಯಸ್ಸಾದ ಮೇಲೆ, ಮಕ್ಕಳು ಬೆಳೆಸ್ಬೇಕಾದ್ರೆ ಜವಾಬ್ದಾರಿಯುತವಾಗಿ ನಮ್ಮ ಹಿನ್ನೆಲೆಯಲ್ಲಿ ಬೆಳೆಸಬೇಕಾದದ್ದು. ಹೀಗೆ ಯಾರ್ಯಾರ ಜವಾಬ್ದಾರಿ ಏನೇನು ಮಾಡಬೇಕು, ಹೇಗೆ ಮಾಡಬೇಕು ಅಂತ ಅನ್ನೋದನ್ನು ಇಂಥವರಿಂದ ತಿಳ್ಕೊಂಡು ಅದನ್ನು ಅನುಸರಿಸಿ ಭಾಳ ಅಗತ್ಯ ಇದೆ ಇವತ್ತಿನ ದಿವಸ. ಬೇರೆ ಜ್ಞಾನಗಳು ಯೂನಿವರ್ಸಿಟಿದು, ವಿದ್ಯಾಲಯಗಳದ್ದು, ಮಾರ್ಕ್ಸ್ ಕಾರ್ಡು, ಅದು ಅದ್ರದ್ದೊಂದು ದೊಡ್ಡ ಇದನ್ನೇ ಇದೆ, ಅದೆಲ್ಲ ನಡ್ಕೊಂಡು ಹೋಗುತ್ತೆ. ಆದರೆ ನಮ್ಮ ಆಧ್ಯಾತ್ಮಿಕ ಶಾಲೆ ಇದೆಯಲ್ಲ, ಆ ಶಾಲೆ ಅನ್ನೋದು, ಅಲ್ಲಿ ಗುರುಗಳು ಅನ್ನೋದು ಬಹಳ ಕಡಿಮೆ ಮಟ್ಟದಲ್ಲಿರೋದ್ರಿಂದ ನೀವು ಇಂಥವ್ರ ಮಾರ್ಗದರ್ಶನದಲ್ಲಿ ಮತ್ತು ನಾವು ಯಾರು ಯಾವಾಗ ಹೇಳ್ತೀವಿ, ಏನು ಹೇಳ್ತೀವಿ ಅನ್ನೋದು ಗಮನ ಕೊಟ್ಟು ಮುಂದಿನ ಪೀಳಿಗೆಯವರು ನಮ್ಮ ಧರ್ಮವನ್ನು ಉಳಿಸ್ಕೊಂಡು ಬರೋಣ, ಅದೆಲ್ಲ ನಮ್ಮ ಜವಾಬ್ದಾರಿ ಅಂತ ಹೇಳ್ತಾ ಅವರಿಗೆ ಒಂದು ಇವತ್ತಿನ ಮರದ ಬಾಗಣದ ಒಂದು ಶುಭ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತಾ, ಅವತ್ತಿನ ದಿವಸ ನೀವು ಅವರನ್ನು ನೋಡಬಹುದು, ಎಲ್ಲರೂ ನೀವು ಅದರಲ್ಲಿ ಪಾಲ್ಗೊಳ್ರಿ ಅಂತ ಹೇಳ್ತಾ ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಗೊತ್ತಾಯ್ತಿಲ್ಲ, ಇವಾಗ ಎಲ್ಲರನ್ನು ಸೆರಗು, ನೀವು ಸೆರಗನ್ನ ಮೇಲ್ ಹಾಕೊಂಡು ನೀವು ಇವಾಗ ಮರಜೊತೆ ನೀವು ಕೂಡ ಕೈ ಹಿಡೀರಿ, ನಾನು ಕೂಡ ಕೊಡೋಣ, ಇವ್ರದ್ದು ಆಶೀರ್ವಾದ ನಾವು ತಗೊಳ್ಳೋಣ, ಸರಿನಾ? ಜೋರಾಗಿ ಹೇಳಿ.
ಅನಿರುದ್ಧ ಸಂಕರ್ಷಣ ಪ್ರದ್ಯುಮ್ನ ವಾಸುದೇವ ಪಂಚರೂಪಿ ಪರಮಾತ್ಮ ಮಾಸನಿಯಾಮಕ
ಹಣ್ಣುಗಳೆಲ್ಲ ಉಲ್ಟೋಗುತ್ತೆ, ಆದ್ರೂ ಏನ್ ಮಾಡೋದು ಆ ಅಷ್ಟೆ.
ಫಲ ಫಲ ಕೊಟ್ಟಿದೆ ಅಂತ ತಿಳ್ಕೊಳ್ಳೋದು.
ಯಾವಾಗಲೂ ಮುತ್ತೈದೆಗೆ ಈ ಭಾಗ್ಯ ಕೊಡೋ ಭಾಗ್ಯ ತಗೊಳ್ಳೋ ಭಾಗ್ಯ ಕೊಡ್ಲಿ ಅಂತ ನಾವು ಕೃಷ್ಣನ ಕೇಳ್ಕೊಳ್ಬೇಕು.
ಇದು ಮರ ಅನ್ನೋದು ವಂಶದ ಸಂಕೇತ, ಬಿದಿರು. ಆ ಜನ್ಮ ಜನ್ಮಾಂತರಕ್ಕೆ ಮಕ್ಕಳಾಗಲಿ ಸಂತಾನ ಆಗಲಿ ಅನ್ನೋದು ಒಂದು ತೂಗುವುದು. ಹೀಗೆ ಮರಗಳನ್ನು ತರುವಾಗ ತೂಗಬೇಕಾದ ಇರುವ ಹಿನ್ನೆಲೆ ಇರೋದು. ಮತ್ತು ಕೃಷ್ಣನ ಸನ್ನಿಧಾನ, ಲಕ್ಷ್ಮೀದೇವಿ ಸನ್ನಿಧಾನ ಎಲ್ಲವೂ ನಮ್ಮ ಅನುಸಂಧಾನದ ರೀತಿಯಿಂದನೇ ಮ ಪ್ರತಿಯೊಂದು ನಡೆಯುತ್ತೆ ಅಂತ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಹರೇ ಶ್ರೀನಿವಾಸ.
ನೀವು ಮರದ ಮೇಲಿರೋದನ್ನ ಈ ತರ ಸೆರಗು ಮುಚ್ಚಿ ಗುಪ್ತದಾನ ಅಂತ ಕೊಡಬೇಕು. ಶ್ರೀಕೃಷ್ಣ ನಿಂಗೆ ಅರ್ಪಣೆ. ಕಾಲ್ ಮುಟ್ಟಿ ನಮಸ್ಕಾರ ಮಾಡಿ. ಗಂಡಸರು ಕಾಲ್ ಮುಟ್ಟಿ ನಮಸ್ಕಾರ ಮಾಡಬಾರ್ದು. ನಿಮ್ ನಾನು ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ. ಆಮೇಲೆ ತುಂಬಾ ಜನ ಪಾಪ ತುಂಬಾ ಅರ್ಜೆಂಟ್ ಆಗಿರುತ್ತೆ, ಸೀರೆ ಪಂಚನ ಮರದಲ್ಲಿ ಇಟ್ಬಿಟ್ಟು ಹಾಗೆ ಕೊಟ್ಬಿಡ್ತಾರೆ. ಕೆಲವರು ಬ್ಯಾಗಲ್ಲಿ ಹಾಕಿ ಸಪ್ರೇಟಾಗಿ ಕೊಡ್ತಾರೆ. ಆದಷ್ಟು ಹಾಗೆ ಮಾಡಬಾರ್ದು. ಸೀರೆ ಒಳಗಡೆ ಇದನ್ನ ನೋಡಿ, ಈ ತರ ಹಿಂಗ್ ಮಾಡಿದೀನಲ್ಲ ನೋಡಿ, ಈ ತರ ಹಿಂಗೆ ಸುತ್ತಿ ಒಂಚೂರು ಅರ್ಶಿನ, ಒಂಚೂರು ಆಮೇಲೆ ವೈಟ್ ಪಂಚೆಗೆ ಜಾಸ್ತಿ ಅರ್ಶಿನ ಹಚ್ಬಿಟ್ರು ಕೂಡ ಹಾಳಾಗೋಗುತ್ತೆ. ಒಂಚೂರು ಟಚ್ ಮಾಡಬೇಕು, ಎರಡಕ್ಕೂ ಹಚ್ಚಿ ಈ ತರ ಮಾಡಿ ಕೊಡಬೇಕು. ನಾನು ಸುಮಾರು ಇದರಲ್ಲಿ ನಾನು ತೋರಿಸಿದ್ದೀನಿ. ಈಗ ಮತ್ತೊಮ್ಮೆ ದಂಪತಿಗಳಿಗೆ ಆಶೀರ್ವಾದ ನೀವು ತಗೊಳ್ಬೇಕು. ನಾನು ಕೂಡ ಆಶೀರ್ವಾದ ಮಾಡ್ತೀನಿ. ಕೃಷ್ಣ ನಿನ್ ಪ್ರೀತಿಯಾಗಿ. ಹರೇ ಶ್ರೀನಿವಾಸ,
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಒಳ್ಳೆ ಚಾತುರ್ಮಾಸದಲ್ಲಿ ದ್ವಾದಶಿ ದಿವಸ ರಮಾದೇವಿಯವರು ಮರದ ಬಾಣ ಹಾಕೊಡಕ್ಕೆ ಬಂದಿದ್ದಾರೆ. ಇದು ಚಾತುರ್ಮಾಸದ ವೃತ್ತದ ನಿಯಮ. ಇದ್ರ ಜೊತೆಗೆ ಅವರು ಸಾಕಷ್ಟು ವಿಡಿಯೋಗಳನ್ನು ಹೆಣ್ಮಕ್ಳು ಮಾಡಬೇಕಾಗಿದ್ದು ವಿಧಿ ನಿಷೇಧ, ಯಾತ್ರೆ, ತೀರ್ಥ ಎಲ್ಲ ವಿಷಯದಲ್ಲೂ ಸಾಕಷ್ಟು ಅವ್ರ ವಿಡಿಯೋ ನೀವುಗಳು ನೋಡಿರಬಹುದು. ನಾನು ಅವ್ರದ್ದು ನೋಡ್ತಾ ಇದ್ದೀನಿ. ತಿಳ್ಕೊಳ್ಳೋದು ಭಾಳ ಇದೆ. ಇಂಥ ಮಾರ್ಗದರ್ಶಕರ ಜೊತೆಗೆ ಮತ್ತು ಹಿರಿಯರು ಹೇಳಿದ ಮಾತನ್ನು ಮುಂದಿನ ಜನಾಂಗ ತಿಳ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ, ನಮ್ಮ ಶಾಸ್ತ್ರನ ನಾವು ನಡ್ಸ್ಕೊಂಡು ಹೋಗೋದು ಬಹಳ ಮುಖ್ಯವಾಗಿದೆ. ಮತ್ತು ನಮ್ಮ ಜವಾಬ್ದಾರಿನೂ ಜಾಸ್ತಿ ಆಗಿದೆ, ರಮಾದೇವಿಯವ್ರ ಜವಾಬ್ದಾರಿನೂ ಜಾಸ್ತಿ ಇದೆ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಇವತ್ತಿನ ಕಾಲಕ್ಕೆ ಬೇರೆ ಎಲ್ಲ ಸುಲಭವಾಗಿ ಸಿಗತ್ತೆ, ಆಧ್ಯಾತ್ಮಿಕ ವಿಷಯಗಳನ್ನು ನಾವು ಕಷ್ಟಪಟ್ಟು ಹೇಳಿ ಕಲಿಸ್ಬೇಕಾದ ಒಂದು ವಾತಾವರಣ ಇರೋದ್ರಿಂದ ಇದು ಎಲ್ಲರ ಜವಾಬ್ದಾರಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಹರೇ ಶ್ರೀನಿವಾಸ.